ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ನಿನ್ನೆ ಲೈಟಾಗಿ ಮಳೆ ಬಂದಿದೆ. ಅದಾದಮೇಲೆ ನಾನು ನಿನ್ನೆ ಫುಲ್ ಗಾರ್ಡನ್ ಕ್ಲೀನ್ ಮಾಡೀನಿ ಫ್ರೆಂಡ್ಸ್. ಎಷ್ಟು ಗಾರ್ಡನ್ ಕ್ಲೀನ್ ಮಾಡೀನಿ ಅಂದರೆ, ಗಾಳಿ ಮಳೆ ಇತ್ತು. ಇಲ್ಲಿ ನೋಡ್ರಿ, ಎಲ್ಲ ಕಟ್ಟಿಂಗ್ಸು, ಏನೇನು ಅನ್ವಾಂಟೆಡ್ ಟ್ರೀಸು, ಪ್ಲಾಂಟ್ ಏನೇನು ಅಲ್ಲಿ ಇಲ್ಲಿ ಬೆಳೆದಿದ್ವಲ್ಲ, ಅವನ್ನೆಲ್ಲ ಕಟ್ ಮಾಡಿ ತೆಗ್ದೀನಿ. ಆಮೇಲೆ ಬೆಳಗ್ಗೆ ಬೆಳಗ್ಗೆ ನಾನು ಟೀ ತೊಗೊಂಡು ಬಂದೀನಿ. ಇಲ್ಲಿ ನೋಡ್ರಿ, ಇದನ್ನು ಹೆಂಗೆ ಕ್ರಾಸ್ ಆಗಿದೆ. ಈಗ ಒಂದು ಸ್ವಲ್ಪ ಸೀದಾ ಮಾಡಲಾ? ಇವಾಗ ಅಲ್ಲಿ ನಿಂದ್ರಿಸಿದ್ದೀನಿ. ನಿನ್ನೆ ಫುಲ್ ಗಾರ್ಡನ್ನ ಕ್ಲೀನ್ ಮಾಡಿಕೊಂಡೆ. ಒಣಗಿರೋದು ಎಲೆ ಆಯಿತು, ಅದಾಯಿತು. ಒಂದು 2 ಅವರ್ ಕೆಲಸ ಆಯಿತು ನನಗೆ. 2 ಅವರ್ ಕೆಲಸ ಮಾಡಿದೆ. ಸೊ ಇದು ಗಿಡದಲ್ಲಿ ನೋಡಿರಿ, ಎಷ್ಟೊಂದು ಮೊಗ್ಗು ಹೂವು ಹಾಗೆ ಬರ್ತಾನೆ ಇದಾವೆ. ಸೊ ಈ ಗಿಡದಲ್ಲಿ ಸಪೋಟ ಹಣ್ಣು ಕೂಡ ಆಗ್ತಾಯಿದಾವೆ. ನನ್ನ ಫಸ್ಟ್ ಸಪೋಟ ಹಣ್ಣು ಈ ಗಿಡದಲ್ಲಿ. ಸೊ ಇನ್ನೂ ಹೂವು ಅಂತೂ ಇದ್ದಾವೆ, ಎಷ್ಟು ದಿವಸದಿಂದ ಹೂವು ಬರ್ತಾನೆ ಇದ್ದಾವೆ. ಒಂದಿಷ್ಟು ಹಾರ್ವೆಸ್ಟ್ ಮಾಡ್ಬೇಕಂದಿದೆ. ನನಗೆ ಫುಲ್ ಟೈಮ್ ಆಗಿದೆ ಸ್ಕೂಲ್ದು. ಇವತ್ತು ಲೇಟ್ ಆಗೋಯ್ತು ನಂಗೆ. ನಿನ್ನೆ ಸ್ವಲ್ಪ ಮಲ್ಗೋದು ಲೇಟ್, ಇವತ್ತು ಎದ್ದೇಳೋದು ಲೇಟ್ ಆಗೋಯ್ತು. ಆಮೇಲೆ ಈ ಗಿಡದಲ್ಲಿ ಏನಾದರೂ ಕಾಯಿ ಬರ್ಬಹುದಾ ಈ ಸರಿ ಅಂಥೇಳಿ ವಿಚಾರ ಮಾಡ್ಲಿಕತ್ತೀನಿ, ನೋಡೋಣ. ಇನ್ನು ಈ ಗಿಡಗಳದೆಲ್ಲ ಹೂಗಳನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಸಾಕಷ್ಟು ಇದಾಗಿತ್ತು ಈ ಕಡೆಲ್ಲ. ಸೊ ಎಲ್ಲ ಕ್ಲೀನ್ ಮಾಡೀನಿ, ನೋಡ್ಬೋದು ನೀವು. ಇಲ್ಲಿ ನೋಡಿರಿ. ಆಮೇಲೆ ಇದು ಗಿಡ ಎಲ್ಲ ತೆಗಿಬೇಕಂದೆ, ಇನ್ನೊಂದು ಸ್ವಲ್ಪ ಕಾಯಿ ಇದಾವಲ್ಲ, ಇರಲಿ ಬಿಡು ಅಂತ ಹೇಳ್ಬಿಟ್ಟೀನಿ. ಯಾಕಂದರೆ ಇನ್ನೂ ಕಂಟಿನ್ಯೂಯಸ್ ಆಗಿ ಹಿಂಗೆ ಇಲ್ಲಿ ನೋಡಿರಿ, ಕಾಯಿ ಬರ್ತಾನೇ ಇದಾವೆ. ಸೊ ಅದನ್ನೆಲ್ಲ ಆಮೇಲೆ ತೆಕ್ಕೊಂಡ್ರಾಯ್ತು ಅಂಥೇಳಿ ಸುಮ್ಮನೆ ಬಿಟ್ಟೀನಿ. ಎಲ್ಲ ಕಡೆ ಇದಾವೆ ಕಾಯಿಗಳು, ಅಲ್ಲಿ ಇದಾವೆ ನೋಡಿರಿ, ಇದಾವೆ ಕಾಯಿಗಳೆಲ್ಲ ಜಗ್ಗಿ ಇನ್ನೂ ಆಗ್ತಾನೆ ಇದಾವೆ. ಇದು ತೆಗೆದಂದ್ರೆ ತೊಂಡೆಕಾಯಿ ಗಿಡ ಫ್ರೀ ಆಗುತ್ತಾ. ಆಮೇಲೆ ಇನ್ನೊಂದು ಅಪ್ಡೇಟು ನಿಮಗೆ. ನೋಡಿರಿ, ಇವೆಲ್ಲ ಗಿಡಗಳಲ್ಲಿ ಇಲ್ಲಿ ಹಾಕ್ಕೊಂಡೀನಿ ನಿನ್ನೆ. ಇವೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೀನಿ ಈ ಕಡೆದೆಲ್ಲ. ನಿಮಗೇನಾದ್ರು ಸೀಡ್ಸ್ ಬೇಕಂದರೆ ಒಂದಿಷ್ಟು ಸೀಡ್ಸನ್ನು ಹಾರ್ವೆಸ್ಟ್ ಮಾಡೀನಿ. ರೆಡ್ ಬೆಂಡೆಕಾಯಿದು ಮತ್ತು ಮಾರ್ನಿಂಗ್ ಗ್ಲೋರಿದು. ನಿಮಗೆ ಬೇಕಂದರೆ ಈ ಕಡೆ ಎಲ್ಲ ತೆಗ್ದು ನೋಡಿರಿ, ಎಲ್ಲ ಒಣಗಿರೋ ಗಿಡ ಎಲ್ಲ ತೆಗ್ದು ಹಾಕೀನಿ. ಅದನ್ನೇನಾದ್ರು ನಿಮಗೆ ಬೇಕು ಅಂದರೆ ಸೊ ನೀವು ತೊಗೋಬೋದು. ಫಸ್ಟ್ 10 ಮೆಂಬರ್ಸ್ ಯಾರು ತಗೊತೀರ ಅವರಿಗೆ ನಾನು ಎಕ್ಸ್ಟ್ರಾ ಸೀಡ್ಸನ್ನು ಕಳಿಸ್ತೀನಿ. ಆಮೇಲೆ ಕಳಿಸಲ್ಲ, ಯಾಕಂದರೆ ಎಕ್ಸ್ಟ್ರಾ ಸೀಡ್ಸ್ ಎಷ್ಟಿದಾವಲ್ಲ ಅಷ್ಟನ್ನು ಮಾತ್ರ ನಾನು ಕಳಿಸ್ಬಲ್ಲೆ. ಹಾಗಾಗಿ ಫಸ್ಟ್ 10 ಯಾರು ಸೀಡ್ಸನ್ನು ತೊಗೊತೀರಿ ಅವರಿಗಷ್ಟೇ ಸ್ವಲ್ಪ ಜಾಸ್ತಿ ವೆರೈಟಿ ಸೀಡ್ಸನ್ನು ಕಳಿಸ್ತೀನಿ.
ಇದು 50 ರುಪೀಸು. ಮಿನಿಮಮ್ ನೀವು 200 ತೊಗೊಳ್ಳೇಬೇಕು. 50 ರುಪೀಸ್ ಅದು ಮಾರ್ನಿಂಗ್ ಗ್ಲೋರಿ ಸೀಡ್ಸು. ಒಂದು ವೆರೈಟಿ 50 ರುಪೀಸು. ನಾನು ನಿಮ್ಗೆ 3 ವೆರೈಟಿ ಕಳಿಸ್ತೀನಿ. ಅದಾದಮೇಲೆ ಈ ಒಂದು ಇದು ಯಾವ ಹೂವಿನ ಗಿಡ ಅಂತ ನೀವೇ ಗೆಸ್ ಮಾಡ್ಕೊರಿ. ಬಟ್ ಇದು ಹೂವಿನ ಗಿಡ, ಇದೊಂದು ಫಿಲೋಡೆಂಡ್ರಾನ್ ಅಲ್ಲ, ಸೊ ಸಾರಿ, ಯಾವುದೋ ಒಂದು ಗಿಡ ಅಂತ ಆ ವೆರೈಟಿಯಲ್ಲಿ ಬರುತ್ತಿದು. ಒಂದ್ಸತಿ ನಾನು ಚೆಕ್ ಮಾಡಿದ್ದೆ, ಸೊ ಮತ್ತೆ ಮರ್ತು ಹೋಗೀನಿ ಅದು. ಅದ್ರ ಜೊತೆಗೆ ಒಂದಿಷ್ಟು ಬಲ್ಬ್ಸ್ಗಳನ್ನು ಕಳಿಸ್ತೀನಿ. ಇದ್ರದ್ದು ಬಲ್ಬ್ಸು ಇದು ಅಷ್ಟೇ 50 ರುಪೀಸ್. ಒಂದು ಅಥವಾ ಎರಡೇ ಬಲ್ಬ್ಸ್ ಕಳಿಸ್ತೀನಿ, ಮತ್ತು ಅದ್ರ ಬಗ್ಗೆ ಜಾಸ್ತಿ ಮತ್ತು ಇದನ್ನು ಮಾಡೋಕ್ಕೆ ಹೋಗಬೇಡ್ರಿ. ಸೊ ಇಷ್ಟು ಕಳಿಸಿರ್ತೀನಿ. ನಿಮ್ಗೆ ಯಾರಿಗಾನ ಬೇಕಂದರೆ ನೀವು ತಗೋಬೋದು. ಸೇವಂತಿಗೆ ಹೂವಿನ ಗಿಡಗಳಲ್ಲಿ ಯಾಕೋ ಒಂಥರ ಆಗಿದೆ, ಮಳೆ ಬರ್ತಾಯಿದಲ್ಲ, ಮಳೆ ಬರೋದಕ್ಕೆ ಸೊ ಹೂವು ಅಷ್ಟು ಚೆನ್ನಾಗಿ ಅರಳಲಿಲ್ಲ ಈ ಸರಿ. ಯಾಕೆಂದ್ರೆ ನಾನು ಎಷ್ಟೊಂದು ಇದನ್ನು ಮಾಡ್ಕೊಂಡು ಗಿಡ ತೊಗೊಂಬಂದಿದ್ದೆ, ಬಟ್ ಯಾವ ಅಷ್ಟು ಚೆಂದಾಗಿ ಅರಳವಲ್ವು. ಯಾಕಂದರೆ ಈ ಗಿಡದ ವೆರೈಟಿ ಏನು ಅಷ್ಟು ನಂಗೆ ಇಷ್ಟ ಆಗಿಲ್ಲ ಈ ಸರಿ ತರಿಸಿದ್ರಲ್ಲಿ. ಎಲ್ಲ ಸಣ್ಣ ಸಣ್ಣ ಸಣ್ಣದೇ ಬರ್ತಾಯಿದಾವೆ. ಬಟ್ ನಾನು ಲಾಸ್ಟ್ ಟೈಮ್ ತರಿಸ್ದಾಗ ಏನಿದ್ವಲ್ಲ ಅವು ಚಂದಿದ್ವು, ಚೆನ್ನಾಗಿ ಬಂದಿದ್ವು. ಬಟ್ ಇವಾಗೇನು ಅಷ್ಟಿಲ್ಲ. ಸೊ ನೋಡಿರಿ, ಪಿಂಕ್ ಪಿಂಕ್ ಕಲರ್. ಮಳೆ ಬಂತು ನಿನ್ನೆನೂ, ಚೆಂದಾಗಿ ಮಳೆ ಬಂತು. ಮಳೆ ಬಂದಿದ್ದಕ್ಕೆ ನಂಗೆ ನೀರು ಹಾಕೋದೊಂದು ಉಳೀತು. ಕರೆಕ್ಟಾಗಿ ನಾನು ಎಲ್ಲ ಕ್ಲೀನ್ ಮಾಡಿ ಮುಗಿಸಿ ಲಾಸ್ಟ್ ಇಲ್ಲಷ್ಟೇ ಗುಪ್ಪೆ ಹಾಕ್ಕೊಂಡು ಕುಂತಿದ್ದೆ. ಒಂದಿಷ್ಟು ಕಸ ತೆಗಿಯೋಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಅಬ್ಬಾ ಉಳ್ಕೊಂಡೆ ಅಂದೆ. ಇಲ್ಲಾಂದರೆ ಫುಲ್ ಮಳೆ ಬಂದೈತಂದ್ರೆ ನಾನು ಎಲ್ಲಿ ಬೇಕಲ್ಲಿ ಮಣ್ಣು, ಎಲ್ಲಿ ಬೇಕಲ್ಲಿ ಇದನ್ನು ಹಾಕ್ಕೊಂಡು ಕುಂತಿದ್ದೆ ಗಿಡಗಳು ಎಲ್ಲ. ಸೊ ಮಣ್ಣೆಲ್ಲ ತುಂಬಿನಿ, ಆ ಕಡೆ ಎಲ್ಲ ಮಣ್ಣು ಹಾಕ್ಕೊಂಡು ಕೂತಿದ್ದೆ ನಾನು ಅಲ್ಲೆಲ್ಲ. ಸೊ ಅದು ಮಣ್ಣೆಲ್ಲ ತೆಗ್ದೀನಿ.